ಶ್ರೀರಾಮನ ಬಗ್ಗೆ ನಮಗೂ ಭಕ್ತಿ ಇದೆ, ಆದರೆ ಬಿಜೆಪಿಯವರು ರಾಜಕೀಯ ಮಾಡಿದರೆ ಶ್ರೀರಾಮನೇ ನೋಡಿಕೊಳ್ಳುತ್ತಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಹೇಳಿದರು. ಕಾರವಾರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಾನು ಸಹ ರಾಮ ಮಂದಿರ ನಿರ್ಮಾಣಕ್ಕೆ ಹಣ ನೀಡಿದ್ದೇನೆ. ರಾಮ ಮಂದಿರ ಉದ್ಘಾಟನೆಗೆ ನಾನು ಹೋಗಬೇಕು ಎಂದುಕೊಂಡಿದ್ದೇನೆ. ಉದ್ದೇಶಪೂರ್ವಕವಾಗಿ ಬಿಜೆಪಿಯವರು ಆಹ್ವಾನ ಕೊಟ್ಟಿಲ್ಲ. ರಾಮನ ಬಗ್ಗೆ ಭಕ್ತಿ ಇದೆ ಎಂದರೆ ಪಕ್ಷಾತೀತವಾಗಿ ರಾಮ ಮಂದಿರವನ್ನು ತೆರೆಯಬೇಕು, ಸಾರ್ವಜನಿಕರಿಗೆ ಪಕ್ಷಾತೀತವಾಗಿ ದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದರು. ರಾಮ ಮಂದಿರದ ಉದ್ಘಾಟನೆಗೆ ಕಾಂಗ್ರೆಸ್ಸಿನವರಿಗೆ ಆಮಂತ್ರಣ ನೀಡಿಲ್ಲ. ಬಿಜೆಪಿಯವರು ಮೊದಲಿನಿಂದ ಮಾಡುವುದು ಇಂಥ ಕೆಲಸವೇ ಆಗಿದೆ. ರಾಮ ಮಂದಿರದ ವಿಷಯದಲ್ಲಿ ರಾಜಕೀಯ ಡ್ರಾಮಾ ಮಾಡುವುದು ಸರಿಯಲ್ಲ. ರಾಮ ಮಂದಿರದ ನಿರ್ಮಾಣಕ್ಕೆ ಸಾರ್ವಜನಿಕರ ಹಣ ಬಳಕೆ ಮಾಡಲಾಗಿದೆ ಎಂದರು. ಹುಬ್ಬಳ್ಳಿಯಲ್ಲಿ 30 ವರ್ಷದ ಹಿಂದೆ ರಾಮ ಮಂದಿರ ನಿರ್ಮಾಣದ ಕುರಿತು ನಡೆದ ಹಳೆಯ ಪ್ರಕರಣದಲ್ಲಿ ಸೋಮವಾರ ಒಬ್ಬನನ್ನು ಬಂಧಿಸಿದ ಬಗ್ಗೆ ಮಾತನಾಡಿ, ನ್ಯಾಯಾಲಯದಲ್ಲಿ ಇರುವ ಪ್ರಕರಣದ ಬಗ್ಗೆ ಮಾತನಾಡುವುದು ಸರಿಯಲ್ಲ. 30 ವರ್ಷದಿಂದ ವಕೀಲರು, ಕಾನೂನು ಸಲಹೆಗಾರರು ಇದ್ದರೂ ಈಗ ಬಂಧಿಸಿರುವುದು ಬಿಜೆಪಿಯ ಕುತಂತ್ರ. ಪ್ರಪಂಚಕ್ಕೆ ರಾಮ ಒಬ್ಬನೇ, ಅದರಲ್ಲಿ ಕಾಂಗ್ರೆಸ್ ಬಿಜೆಪಿ ಎನ್ನುವುದಿಲ್ಲ ಎಂದರು. ಸಿದ್ದರಾಮಯ್ಯ ಅವರೇ ರಾಮ ಎನ್ನುವ ಸಚಿವ ಆಂಜನೇಯ ಅವರ ಹೇಳಿಕೆಗೆ ಸಿಟಿ ರವಿ ಅವರು ಟೀಕೆ ಮಾಡಿದ್ದಾರೆ. ಆದರೆ ಸಹಾಯ ಸಹಕಾರ ಮಾಡಿದವರು ಎಂದಿಗೂ ದೇವರ ರೂಪದಲ್ಲಿ ಕಾಣುತ್ತಾರೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಮೊದಲ ಆರತಿ ಮಾಡುವ ಬಗ್ಗೆ ಪ್ರತಿಕ್ರಿಯಿಸಿ, ನರೇಂದ್ರ ಮೋದಿಯವರು ಆರತಿ ಮಾಡುವ ಬಗ್ಗೆ ಮಾತನಾಡುವುದಿಲ್ಲ. ಹಿಂದೂ ಸಂಪ್ರದಾಯದಲ್ಲಿ ಬ್ರಾಹ್ಮಣರಿಂದ ಪೂಜೆ ಮಾಡಿಸುತ್ತೇವೆ. ಬ್ರಾಹ್ಮಣರಿಂದ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿಸಬೇಕು. ಅದರಲ್ಲಿಯೂ ರಾಜಕೀಯ ಮಾಡುವುದು ಸರಿಯಲ್ಲ ಎಂದರು.
ಮತ್ತು ಕೋರ್ಟ್ ನೋಡಿ, ಕೋರ್ಟಲ್ಲಿ ಇದ್ದಿದ್ದು ನಾವು ಮಾತಾಡಬಾರ್ದು. ಅಲ್ಲಿ ಕೋರ್ಟಲ್ಲಿ ಇದ್ದಿದ್ದು ಕೋರ್ಟ್ ಡಿಸಿಷನ್ ಏನಾಗ್ತದೆ ಅದೇ ಆಗ್ತದೆ. ನಾವು ತಲೆ ಬಾಗಲೇಬೇಕು, ಎಲ್ಲರೂ ತಲೆ ಬಾಗಲೇಬೇಕು.
ಸರ್, ಈಗ ರಾಜ್ಯ ಕಾನೂನು ಸಲಹೆಗಾರರು ಏನಂತ ಹೇಳ್ತಾರೆ ಅಂದ್ರೆ ಸರ್, ಈಗ ಅದನ್ನು ಮುಚ್ಚುವಂಥ ಕೆಲಸ ನಾವು ಮಾಡ್ತೇವೆ, ಅದನ್ನು ಕೋರ್ಟ್ ಆದೇಶ ಇದೆ, ಅದಕ್ಕೆ ನಾವು ಕ್ಲಿಯರ್ ಮಾಡ್ತಿದ್ದೇವೆ ಅಂತ. ಬಟ್ ಕ್ಲಿಯರ್ ಮಾಡ್ತೇವೆ ಹೇಳ್ತಾರೆ, ವಾಪಸ್ ಅದು ಕೇಸನ್ನು ಮತ್ತೆ ತೆಗಿಬೇಕಂತ
30 ವರ್ಷದಿಂದ ಹಾಗೆ ಇದ್ದು ಈಗ ಅವರನ್ನು ಅರೆಸ್ಟ್ ಮಾಡ್ತಾ ಅವರೇ ಅಂದರೆ 30 ವರ್ಷರಿಗೆ ಲಾಯರ್ ಇದ್ದರು, ಅವ್ರ ಜೊತೆ ಲೀಗಲ್ ಅಡ್ವೈಸರ್ ಇದ್ದರು, ಸರ್ಕಾರ ಇತ್ತು, ಎಲ್ಲ ಸರ್ಕಾರನೂ ಬಂದು ಹೋಯಿತು. ಆವಾಗ ಏನೂ ಮಾಡದಿದ್ದವ್ರು ಈಗ ಮಾಡ್ತಾರೆ ಅಂದರೆ ಉದ್ದೇಶಪೂರ್ವಕವಾಗಿ BJPಯವರು ತೊಂದರೆ ಕೊಡಲಿಕ್ಕೆ BJPಯವರೇ ಮಾಡ್ತಾ ಇರೋದು ಇದು.
ಬಿಜೆಪಿಯ ಕೃತ್ಯ ಅಂತ ಹೇಳ್ತೀವಿ
ಹೌದು, 100% BJPಯವರೇ ಮಾಡೋದು. ರಾಮ ಒಬ್ಬನೇ ರೀ ಈ ಪ್ರಪಂಚಕ್ಕೆ. ನಮಗೂ ಏನು ಭಕ್ತಿ ಇದೆ. ನಾವು ಅಲ್ಲಿ ಏನು ಕಟ್ತಾ ಇದ್ದಾರಲ್ಲ, 22ನೇ ತಾರೀಕಿಗೆ ಓಪನಿಂಗ್ ಇದೆಲ್ಲ, ನಾನು ಹೋಗ್ಬೇಕಂತ ಇದ್ದೀನಿ. ನಾನು ಹಣ ಕೊಟ್ಟಿದ್ದೇನೆ, ನಾನು ಕಾಂಗ್ರೆಸ್ ಅಲ್ವಾ ಹಾಗಾದರೆ? ಅದರಲ್ಲಿ ಕಾಂಗ್ರೆಸ್, BJP, ದಳ ಅಥವಾ ಯಾವುದೇ ಪಕ್ಷ ಇಲ್ಲ.
ಸರ್. ಈಗ ಅದಕ್ಕೆ
ರಾಮ ಈ ಪ್ರಪಂಚಕ್ಕೆ ಒಬ್ಬನೇ, ಎಲ್ಲರಿಗೂ ಒಬ್ಬನೇ.
ಈಗ ಅಯೋಧ್ಯೆಗೆ ಹೋಗ್ಲಿಕ್ಕೆ ಸರ್ ಹೈಕಮಾಂಡ್ ಸೂಚನೆ ಅಂತ ಬೇಕಾ?
ಇಲ್ಲ, ಹಾಗೇನಿಲ್ಲ, ನಮ್ಮ ನಮ್ಮ ಇಷ್ಟ.
ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಅದು?
ಯಾವುದೇ ಕಾರಣಕ್ಕೆ ಹೈಕಮಾಂಡು ಹೋಗ್ಬೋದು. ಅದೇ ಈಗ ಅಲ್ಲಿ ವ್ಯವಸ್ಥೆ ನಮಗೀಗ ಈಗ ಏರ್ಪೋರ್ಟ್ ಮಾಡಿದ್ದಾರೆ, ನಮಗೀಗ ಟಿಕೆಟ್ ಸಿಗ್ತಾ ಇಲ್ಲ, ನಾನು ಹೋಗ್ಬೇಕಂತಿದ್ದೀನಿ. ಅರೆ, ಒಂದೊಮ್ಮೆ 22 ಕಾಲ ಅಂದರೆ ಅದರ ನಂತರರು ಹೋಗಬೇಕು.
ಸಿಗ
ರಾಮ ನಮ್ಮದು ರೀ. ಅರೆ,
ಈಗ ಸಿದ್ದರಾಮಯ್ಯ ಸೇರಿಕೊಂಡು ಯಾರು ಕೂಡ ಕಾಂಗ್ರೆಸ್ ಮುಖಂಡ ತುಂಬ ಜನಕ್ಕೆ ಇನ್ನೂ ಇನ್ವಿಟೇಷನ್ ಬಂದಿಲ್ಲ ಅಂತ ಸರ್.
ಅವ್ರು BJPಯವ್ರು ಮಾಡೋದೇ ಇಂಥ ಕೆಲಸ. ದುಡ್ಡು ನಮ್ಮದು, ಕಟ್ದವ್ರು ನಾವು. ಅಂದ್ರೆ ದುಡ್ಡು ಸರ್ಕಾರದ ದುಡ್ಡು ಅಥವಾ ಜನರ ದುಡ್ಡು ನಾನು ಕೊಟ್ಟಿದ್ದೇನೆ, ನನ್ನ ದುಡ್ಡು ಕೊಟ್ಟಿದ್ದೇನೆ, ನಾನು ಹಣ ಕೊಟ್ಟಿದ್ದೇನೆ ರಾಮ ಮಂದಿರ ಕಟ್ಟಲಿಕ್ಕೆ. ಮತ್ತು ಇನ್ವಿಟೇಷನ್ ಕೊಡಲಿಲ್ಲ ಅಂದರೆ ಅವರು ಉದ್ದೇಶಪೂರ್ವಕ ಕೊಡ್ತಾ ಇಲ್ಲ ಅಂದೇಳಿ ಅರ್ಥ.
ಸರ್, ಇದೊಂದು ಹೇಳಿಕೆ ಆಗ್ತದೆ ಸರ್.
ಅವರು ಉದ್ದೇಶಪೂರ್ವಕ ಮಾಡಿದರೆ ನಾವೇನು ಮಾಡೋದು? ರಾಮ ನೋಡ್ಕೊತಾನೆ.
ಸರ್, ಈಗ ಮತ್ತೊಂದು
ರಾಮನ ಮೇಲೆ ಅವರಿಗೆ ಭಕ್ತಿ ಇತ್ತು ಅಂದೇಳಾದರೆ, ಅವ್ರು ನಿಜವಾಗೂ ರಾಮನ ಭಕ್ತರೇ ಆದರೆ ಅವ್ರ ಪಕ್ಷಾತೀತವಾಗಿ ರಾಜಕಾರಣ ಮಾಡೋದು ಬಿಟ್ಟು ರಾಮ ಮಂದಿರವನ್ನು ಓಪನ್ ಮಾಡಬೇಕು, ಸಾರ್ವಜನಿಕರಿಗೆ ನಮಗೆ ಅವಕಾಶ ಮಾಡಿ ಕೊಡಬೇಕು. ಅದು ನಿಜವಾದ ಭಕ್ತಿ. ಏನು ಭಕ್ತಿ ಇಲ್ಲದೆ ಏನಾದರೂ ಡ್ರಾಮಾ ಮಾಡಿದ್ರೆ, ರಾಜಕಾರಣಕ್ಕೋಸ್ಕರ ಮಾಡಿದ್ರೆ ರಾಮ ನೋಡ್ಕೊಳ್ತಾನೆ.
ಸರ್, ಇನ್ನೊಂದು ಈಗ ಸಚಿವ ಆಂಜನೇಯವರು ಹೇಳಿದ್ರು ಸರ್, ನಮಗೆ ಸಿದ್ದರಾಮಯ್ಯವರೇ ರಾಮ ಅಂತ ಹೇಳ್ಕೊಂಡು. ಆದರೆ ಈಗ ಅದನ್ನು CT Ravi ಟೀಕೆ ಮಾಡಿದ್ದಾರೆ, ಅನ್ಯಾಯ ಮಾಡಿದವರು ರಾಮ ಹೆಂಗಾಗ್ತಾರೆ ಅಂತ ಹೇಳ್ಕೊಂಡು.
ನೋಡಿ, ನಮಗೆ ಅಪ್ಪ ಅಮ್ಮ ಇದ್ದಾರೆ, ನಾವು ಅವರನ್ನು ದೇವರು ಅಂತ ನೋಡ್ಕೊಳ್ತೇವೆ. ನಾವು ಅಥವಾ ಯಾರಾದರೂ ಒಬ್ಬರು ಗುರುಗಳೇ ಇರ್ತಾರೆ ನಮಗೆ, ನಾವು ದೇವರು ಅಂತ ನೋಡ್ಕೊಳ್ತೇವೆ. ಅಥವಾ ನೀವು ನನ್ನನ್ನು ಚೆನ್ನಾಗಿ ನೋಡ್ಕೊಂಡ್ರಿ ನೀವೇ ದೇವರಾಗಿರ್ತೀರಿ. ಅದು ಅವರವ್ರ ಭಾವನೆಗೆ ಬಿಟ್ಟಿದ್ದು. ನಾನು ಹೇಳ್ತಾ ಇರೋದು, ನನಗೆ ಯಾರು ಸಹಾಯ ಸಹಕಾರ ಮಾಡ್ತಾರೆ ಅವರೇ ದೇವರು,
ಸೊ ನಿಮ್ಮ
ಅವರವ್ರ ಭಾವನೆಗೆ ಬಿಟ್ಟಿದ್ದು. ನೋಡಿ, ನಾನು ಮೋದಿಯವರ ಆರತಿ ಮಾಡಬಾರ್ದು, ಆರತಿ ಮಾಡಬೇಕು ಅಂದೇಳಿ ಹೇಳೋದಿಲ್ಲ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ, ನನ್ನ ಪ್ರಕಾರ ನಾವು ಬ್ರಾಹ್ಮಣರ ಹತ್ರ ಪೂಜೆ ಮಾಡಿಸ್ತೇವೆ. ನಾವು ಎರಡನೇ ದೇವರನ್ನು ದೇವರ ಹತ್ರ ಇಟ್ಟಿದ್ದು ಬ್ರಾಹ್ಮಣರಿಗೆ. ಯಾಕೆಂದರೆ ನಮ್ಮ ಹತ್ರ ಅಷ್ಟು ಭಕ್ತಿಯಿಂದ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಏನೋ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗಬೇಕು, ಅವ್ರ ಕೈಲಿ ಪೂಜೆ ಮಾಡಿಸಿದರೆ ನಮಗೆ ನೆಮ್ಮದಿ ಆಗ್ತದೆ, ನಮಗೆ ತೃಪ್ತಿ ಸಿಗ್ತದೆ. ನಮ್ಮ ಭಾವನೆ ಅದು. ನಾವು ಮಾಡಿದ್ದೇವೆ, ನಾವು ಮಾಡ್ತೇವೆ. ನಮ್ಮ ಭಾವನೆಗೆ ನಾವು ಇನ್ನೊಬ್ಬರ ಭಾವನೆಗೆ ಟ್ಯಾಲಿ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೇನೂ ಮಾಡಲಿಕ್ಕಾಗೋದಿಲ್ಲ, ಅವ್ರವ್ರಿಗೆ ಬಿಟ್ಟಿದ್ದು. ನನ್ನ ಪ್ರಕಾರ ನಾನು ಹೇಳಬೇಕು ಅಂದರೆ, ಶಾಸ್ತ್ರೋಕ್ತವಾಗಿ ಒಳ್ಳೆ ಬ್ರಾಹ್ಮಣರನ್ನು, ಮತ್ತು ಕೆಟ್ಟವರು ಅಂತ ಹೇಳಲ್ಲ, ಬ್ರಾಹ್ಮಣರೆಲ್ಲರೂ ಒಳ್ಳೆಯವರು. ಮತ್ತು ನೀವು ಏನಾದರೂ ಮತ್ತಲ್ಲಿ ಮತ್ತೆ ಉಲ್ಟಾ ಪಲ್ಟಾ ಮಾಡಿದ್ರೆ ಕಷ್ಟ. ನಾವು ಏನು ಮಾಡ್ತಾರೆ, ಒಳ್ಳೆ ಏನು ಇಂತಿಂಥ ಯಜ್ಞ ಮಾಡೋರು ಒಬ್ಬರು, ದೇವ್ರ ಪ್ರತಿಷ್ಠೆ ಮಾಡಲಿಕ್ಕೆ ಒಬ್ಬರು ಬ್ರಾಹ್ಮಣರು ಇರ್ತಾರೆ. ಅಂಥವ್ರನ್ನು ಕರ್ಕೊಂಡು ಬಂದು ಒಳ್ಳೆ ಯೋಗ್ಯವಾಗಿ ರಾಮನಿಗೆ ತೃಪ್ತಿ ಆಗುವ ಹಾಗೆ ದೇಶದ ಅಭಿವೃದ್ಧಿಗೋಸ್ಕರ ಮಳೆ ಬೆಳೆ ಎಲ್ಲ ಬರಬೇಕು ಅಂದೇಳಿ ದೇವ್ರ ಹತ್ರ ಕೇಳ್ಕೊಳ್ಳೋದು ಇದು ನ್ಯಾಯವಾಗಿ. ಅದರಲ್ಲೇ ರಾಜಕಾರಣ ಮಾಡಬೇಕು ಅನ್ನೋರಿಗೆ ಏನೂ ಮಾಡಲಿಕ್ಕಾಗೋದಿಲ್ಲ.
Canara plus news, Karwar.